Belgaum zoo ಅಲ್ಲಿ ಕೃಷ್ಣಮೃಗಗಳು ಡೆತ್ ಆಗಿದೆ. ಅದಕ್ಕೆ ಕಾರಣ ಬಂದ್ಬಿಟ್ಟು HS ಅಂತ ಹೇಳಿಬಿಟ್ಟು ಹೆಮರಾಜಿಕ್ ಸೆಪ್ಟಿಸಿಮಿಯಾ ಅನ್ನೋ ಕಾಯಿಲೆ ಅಂತ ಹೇಳಿದ್ದಾರೆ. ಇದು ಯೂಶಲಿ ಹರ್ಬಿವೋರ್ ಅನಿಮಲ್ಸ್ಗೆ ಬರುತ್ತೆ. ಸೊ ಅದಕ್ಕಾಗಿ ನಮ್ಮ ಝೂ ಅಲ್ಲಿ ಪ್ರಿಕಾಷನರಿ ಮೆಷರ್ಸ್ ಆಗಿ ಎಲ್ಲ ಎನ್ಕ್ಲೋಜರ್ಸ್ನ ಡಿಸ್ಇನ್ಫೆಕ್ಟ್ ಮಾಡಿದ್ದೀವಿ. ಮತ್ತು ಕೀಪರ್ಸಿಗೆ ಒಂದು ಎನ್ಕ್ಲೋಜರಿಂದ ಇನ್ನೊಂದು ಎನ್ಕ್ಲೋಜರ್ಗೆ ಹೋಗದೇ ಇರೋ ಥರ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಎಲ್ಲ ಕೀಪರ್ಸ್ದು ಹೈಜೀನು ಕೂಡ ಚೆಕ್ ಮಾಡ್ತಾ ಇದ್ದೀವಿ, ಅವರು ಹೈಜೀನಾಗಿ ಬರ್ತಾ ಇದ್ದಾರಾ ಝೂಗೆ ಅಂತೆಲ್ಲ. ಅದಾದಮೇಲೆ ನಾವು ಆ್ಯಂಟಿಬಯೋಟಿಕ್ಸ್ ಕೊಡ್ತಾ ಇದ್ದೀವಿ ಫೀಡಲ್ಲಿ ಅನಿಮಲ್ಸಿಗೆ. ಮತ್ತು ಎಲ್ಲ ಅದು ಫೀಡ್ ಹೋಗ್ತಿರ್ಬೇಕಾದ್ರೆ ಎಲ್ಲ ನೀಟಾಗಿ ಮಾಡಿದಾರಾ, ಮತ್ತು ಹೊರ್ಗಡೆಯಿಂದ ಬರ್ತಾ ಇರಬೇಕಾದ್ರೆ ಏನು ವೆಹಿಕಲ್ ಕ್ಯಾರಿ ಮಾಡುತ್ತೆ, ಆ ವೆಹಿಕಲ್ಲು ಫುಟ್ ಡಿಪ್ಸಲ್ಲಿ ನೆಂದ್ಬಿಟ್ಟು ಆಮೇಲೆ ಒಳಗೆ ಬರುತ್ತೆ, ಎಲ್ಲನೂ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. 46 ಕೃಷ್ಣಮೃಗಗಳು ಇದೆ. ಜಿಂಕೆಗಳ ಸಂಖ್ಯೆನೂ ಜಾಸ್ತಿ ಇದೆ, ಒಂದು 70ಕ್ಕಿಂತ ಜಾಸ್ತಿ ಇದೆ. ಪ್ರೆಸೆಂಟ್ಲಿ ನಾವು ಬಯಾಲಜಿಸ್ಟು ಮತ್ತು ವೆಟರ್ನರಿ ಆಫೀಸರ್ಸ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಏನಾದರೂ ಸಿಮ್ಟಮ್ಸ್ ಏನಾದ್ರು ಇದೆಯಾ ಅಂತ ಹೇಳಿಬಿಟ್ಟು. ಬಟ್ ಯಾವುದು ಪ್ರಾಣಿಗಳಿಗೆ ಏನು ಸಿಮ್ಟಮ್ಸ್ ಇಲ್ಲ, ಬಟ್ ಡೈಲಿ ಚೆಕ್ ಮಾಡ್ತಾರೆ. ಅದು ಬ್ರೀತಿಂಗ್ ಆಗಿರ್ಬೋದು, ಅದ್ರ ಹೆಲ್ತ್ ಆಗಿರ್ಬೋದು, ಅಬ್ಸರ್ವೇಷನ್ ಮಾಡ್ತಾರೆ ಅವರು. ಏನಾದರೂ ಡಿಫ್ರೆನ್ಸಸ್ ಕಂಡು ಬಂದರೆ ಅವರು ಡಾಕ್ಟರ್ಗಾದರೂ ನಮಗಾದ್ರೂ ತಿಳಿಸ್ತಾರೆ. ಅದಾದಮೇಲೆ ನಾವು ಏನು ಮೆಷರ್ಸ್ ತೊಗೊಳ್ಬೇಕು ತೊಗೊಳ್ತಾ ಇದ್ದೀವಿ. ಬೇರೆ ಪ್ರಾಣಿಗಳಿಗೂ ಹರಡೋ ಚಾನ್ಸಸ್ ಇರುತ್ತೆ. ಬಟ್ ಅದ್ರದ್ದು ಟೆಸ್ಟೆಲ್ಲ ರಿಪೋರ್ಟ್ಸ್ ಎಲ್ಲ ಕಳಿಸಿದ್ದಾರೆ. ಇನ್ನೂ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಬೇಕು, ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಔಷಧಿ ಸಿಂಪಡಣೆ ಮಾಡಿದ್ದೀವಿ, ಮತ್ತು ಕೀಪರ್ಸಿಗೆ ಐಸೋಲೇಟ್ ಮಾಡಿದ್ದೀವಿ, ಆ್ಯಂಟಿಬಯೋಟಿಕ್ಸ್ ಕೊಡ್ತಾ ಇದ್ದೀವಿ ಫೀಡಲ್ಲಿ. ಇಷ್ಟೆಲ್ಲ ಮೆಷರ್ಸ್ ತಗೊಂಡಿದ್ದೀವಿ. ಇವುಗಳಲ್ಲಿ ಪ್ರವಾಸಿಗರು ಎನಿವೇ ದೂರ ನಿಂತ್ಕೊಂಡು ಪ್ರಾಣಿಗಳು ನೋಡ್ತಾ ಇರ್ತಾರೆ. ಅದಾದ್ರೂ ಕೂಡ ಪ್ರವಾಸಿಗರನ್ನ ಸ್ಕ್ರೀನ್ ಮಾಡೋದಕ್ಕೂ ಹೇಳಿದ್ದೀವಿ ನಮ್ಮ ಸ್ಟಾಫ್ಗೆ. ಅದ್ರ ಯಾವ್ಯಾವ ರೀತಿ ನಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಮ್ಮ ಹೆಡ್ ಆಫೀಸಿಂದನೂ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಬಂದಿದೆ, ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀವಿ ನಾವು. ಇವಾಗ ನವಂಬರಲ್ಲಿ ಸ್ವಲ್ಪ ಕಮ್ಮಿ, ಬಟ್ ಡಿಸೆಂಬರಲ್ಲಿ ಮತ್ತೆ ತುಂಬ ಜಾಸ್ತಿ ಆಗ್ತಾರೆ. ಬಟ್ ಈ ವೀಕೆಂಡ್ಸ್ ಎಲ್ಲ ನೋಡ್ತಾ ಇದ್ದರೆ ಸ್ಕೂಲ್ ಮಕ್ಕಳು ತುಂಬ ಇದ್ದಾರೆ. ಅಕ್ಟೋಬರಲ್ಲೂ ತುಂಬ ಜನ ಸ್ಕೂಲ್ ಮಕ್ಕಳು ಬಂದರು. ಈಗ ಡಿಸೆಂಬರಲ್ಲೂ ಕೂಡ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸ್ಟಾಫು ಕ್ರೌಡ್ ಮ್ಯಾನೇಜ್ಮೆಂಟಿಗೆ ಏನೇನು ಬೇಕು ಅದನ್ನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀವಿ ಆಗಿಂದಾಗೆ. ಎಸ್ಪೆಷಲಿ ನಮಗೆ ಕ್ರಿಸ್ಮಸ್ ವೀಕೆಂಡ್ ಏನು ಬರುತ್ತೆ ಅದರಲ್ಲಿ ತುಂಬ ಹೆಚ್ಚಿಗೆ ಆಗ್ತಾರೆ ಜನಸಂಖ್ಯೆ. ದಸರಾದಲ್ಲಿ ಹೇಗೆ ಬರ್ತಾರೋ ಅದೇ ರೀತಿ ಕ್ರಿಸ್ಮಸಲ್ಲೂ ಬರ್ತಾರೆ. ದಸರಾ ಹೇಗೆ ನಾವು ಮ್ಯಾನೇಜ್ ಮಾಡಿದ್ವಿ ಅದು ಸೇಮ್ ಪ್ರೋಟೋಕಾಲ್ ಫಾಲೋ ಮಾಡಿ ಕ್ರಿಸ್ಮಸ್ಗೂ ಕೂಡ ಅದೇ ಪ್ರೋಟೋಕಾಲ್ ಫಾಲೋ. ಮಕ್ಕಳಿಗೆ ಆ್ಯಸ್ ಯೂಶುವಲ್ 50% ಆಫ್ ಇದೆ, ಅದನ್ನೇ ಕಂಟಿನ್ಯೂ ಮಾಡ್ತೀವಿ ನಾವು. ಮಂಗಳವಾರ ಆ್ಯಸ್ ಯೂಶುವಲ್ ರಜಾ ಇರುತ್ತೆ. ನಾವು ಕ್ರೌಡ್ ಜಾಸ್ತಿ ಆದರೆ ತುಂಬ ಜನ ಹೊರಗಡೆ ರಾಜ್ಯಗಳಿಂದ ಬರ್ತಿರೋದ್ರಿಂದ ಮಂಗಳವಾರ ಓಪನ್ ಮಾಡಲಿಕ್ಕೆ ನೋಡ್ತೀವಿ ಕ್ರಿಸ್ಮಸ್ ಟೈಮಲ್ಲಿ. ಅದು ನಾನು ಮುಂಚೆ ತಿಳಿಸ್ತೀನಿ ಮಾಧ್ಯಮದವ್ರಿಗೆ. ಈಗ ಚಳಿಗಾಲದಲ್ಲಿ ಕೆಲವೊಂದು ಪ್ರಾಣಿಗಳಿಗೆ ವೆದರು ಸೂಟೇಬಲ್ ಇರಲ್ಲ. ಅಂಥ ಪ್ರಾಣಿಗಳಿಗೆ ಹೀಟರ್ಸ್ ಹಾಕೋದಿರ್ಬೋದು. ಮತ್ತು ಈ ಟೈಮಲ್ಲಿ ಉಣ್ಣೆ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಅಲ್ಲಿ ಬೂದಿ ಎಲ್ಲ ಹಾಕಿ ಡಿಪ್ ಕೊಡೋದಾಗಿರ್ಬೋದು. ಈ ಥರ ಡಾಕ್ಟರ್ಗೆ ಕೇಳಿಕೊಂಡು ಬರ್ಡ್ಸಿಗೆ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಕೊಡೋದಿರುತ್ತೆ. ಅದು ಎಲ್ಲನೂ ಹೇಳಿದ್ದೀವಿ. ಹೆಲ್ತ್ ಅಡ್ವೈಸರಿ ಮೀಟಿಂಗಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗೆ ಫಾಲೋ ಮಾಡ್ತಾ ಇದ್ದೀವಿ.